Hello friends, ಎಲ್ಲರಿಗೂ ನಮಸ್ಕಾರಗಳು. saigayayribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬ ಯಾವಾಗ, ಹಾಗೆಯೇ ಗಣೇಶನನ್ನು ನಾವು ಮನೆಗೆ ತರುವಾಗ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಮನೆಯ ಗಣೇಶ ಯಾವ ರೀತಿ ಇರುವಂಥ ಒಂದು ವಿಗ್ರಹವನ್ನು ನಾವು ತರಬೇಕು, ಹಾಗೆ ಒಂದು ಪೂರ್ವ ಸಿದ್ಧತೆಗಳ ಬಗ್ಗೆ ಸಹ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಗೌರಿ ಗಣೇಶ ಹಬ್ಬ ಯಾವಾಗ ಅಂತ ತಿಳಿಸ್ಕೊಡ್ತೀನಿ. ಈ ನಮಗೆ ಗೌರಿ ಗಣೇಶ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ಅಂದರೆ ತೃತೀಯದಂದು ನಾವು ಗೌರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸ್ವರ್ಣ ಗೌರಿ ವ್ರತ ಅಥವಾ ಪೂಜೆಯನ್ನು ನಾವು ಆಚರಣೆ ಮಾಡ್ತೀವಿ. ಹಾಗೆಯೇ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿ ಅಂದರೆ ಚತುರ್ಥಿ ತಿಥಿದಂದು ನಾವು ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನಾವು ಈ ಸಲ 26ನೇ ತಾರೀಕು ಮಂಗಳವಾರ ಗೌರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನಮಗೆ ತುಂಬ ವಿಶೇಷವಾಗಿ ಬಂದಿರುವಂಥದ್ದು ಮಂಗಳವಾರ ಗೌರಿ ವಾರ ಸಹ ಆಗಿರುತ್ತದೆ. ಹಾಗೆ ನಾವು ಗೌರಿ ಪೂಜೆಯನ್ನು ಸಹ ನಾವು ಮಾಡ್ತೇವೆ. ಹಾಗೆಯೇ ಗಣೇಶ ಹಬ್ಬವನ್ನು ನಾವು ಯಾವ ದಿನ ಆಚರಣೆ ಮಾಡ್ತೀವಿ ಅನ್ನೋದಾದರೆ, 26ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 1:55ಕ್ಕೆ ಚತುರ್ಥಿ ತಿಥಿ ಪ್ರಾರಂಭವಾದರೆ, 27ನೇ ತಾರೀಕು ಬುಧವಾರ ಮಧ್ಯಾಹ್ನ 3:45ಕ್ಕೆ ಅದು ನಮಗೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಉದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು 27ನೇ ತಾರೀಕು ಬುಧವಾರ ಈ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸೊ ನಮಗೆ ಈ ಸಲ ತುಂಬ ವಿಶೇಷವಾಗಿ ಬಂದಿರುವಂಥದ್ದು ನಮಗೆ ಸರ್ವಾರ್ಥ ಸಿದ್ಧಿ ಯೋಗ, ರವಿಯೋಗ, ಹಾಗೆ ನಮಗೆ ಒಂದು ನಕ್ಷತ್ರಗಳ ಒಂದು ಆಧಾರದಿಂದ ಸಹ ತುಂಬಾ ಒಂದು ದುಪ್ಪಟ್ಟು ಫಲ ಸಹ ನಮಗೆ ಸಿಗ್ತದೆ. ಮಂಗಳವಾರ ನಾವು ಗೌರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ, ಹಾಗೆಯೇ ಬುಧವಾರ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಗಣೇಶನ ವಾರ ಸಹ ಬುಧವಾರ ಆಗಿರ್ತದೆ. ಹಾಗೆ ಈ ಸಲ ಹಬ್ಬ ಸಹ ನಮಗೆ ಬುಧವಾರನೇ ಬಂದಿರೋದ್ರಿಂದ ಇನ್ನು ತುಂಬ ವಿಶೇಷವಾಗಿರುವಂಥದ್ದು. ನಾವು ಗಣೇಶನನ್ನು ಯಾವ ರೀತಿಯ ಒಂದು ವಿಗ್ರಹಗಳನ್ನು ನಾವು ತೆಗೆದುಕೊಂಡು ಮನೆಗೆ ಬರಬೇಕು ಅನ್ನೋದಾದರೆ, ಗಣೇಶ ಕೂತ್ಕೊಂಡಿರಬೇಕು, ಹಾಗೆಯೇ ಒಂದು ತಲೆಗೆ ಕಿರೀಟ ಇರಬೇಕು, ಕೈಯಲ್ಲಿ ಮೋದಕವಿರಬೇಕು, ಹಾಗೆ ಕಾಲಿನ ಬದಿಯಲ್ಲಿ ಮೂಷಕ ಇರಬೇಕು, ಅಂದರೆ ಇಲಿ ಇರಬೇಕು. ನೀವು ಕೂತ್ಕೊಂಡಿರುವಂಥದ್ದೇ ಗಣೇಶನ ನೀವು ತೆಗೆದುಕೊಂಡು ಬರಬೇಕು. ಮತ್ತು ನಿಂತಿರುವುದಂತೆ, ಮತ್ತು ನೃತ್ಯ ಮಾಡ್ತಾ ಇರುವಂತೆ, ಮತ್ತೊಂದು ಮಗದೊಂದು ಆ ಥರ ಎಲ್ಲದನ್ನು ತೆಗೆದುಕೊಂಡು ಬರಬಾರ್ದು. ಗಣೇಶ ಕೂತ್ಕೊಂಡಿರಬೇಕು, ಅಂಥದ್ದೇ ವಿಗ್ರಹವನ್ನು ತೆಗೆದುಕೊಂಡು ಬರಬೇಕು ಮನೆಗೆ. ಅದು ತುಂಬ ಒಳ್ಳೆಯದು. ಹಾಗೆಯೇ ಎಷ್ಟು ಎತ್ತರದ ನೀವು ಎಷ್ಟು ದೊಡ್ಡ ಗಣೇಶನನ್ನು ಸಹ ನೀವು ತೆಗೆದುಕೊಂಡು ಬರ್ಬೋದು. ಹಾಗೆಯೇ ಒಂದು ಪುಟ್ಟದಾಗಿರುವಂಥ ಗಣೇಶನ ಸಹ ತೆಗೆದುಕೊಂಡು ಬರ್ಬೋದು. ಆದರೆ ಮಣ್ಣಿನ ವಿಗ್ರಹವನ್ನೇ ನೀವು ತೆಗೆದುಕೊಂಡು ಬರಬೇಕು. ಮತ್ತು ನೀವು POP ಅಂತೆ ಮತ್ತೊಂದಂತೆ ಅದೆಲ್ಲ ನೀವು ತೆಗೆದುಕೊಂಡು ಬರಬಾರ್ದು. ನೀವು ಮಣ್ಣಿಂದೇ ಗಣೇಶ ನೀವು ತೆಗೆದುಕೊಂಡು ಬಂದು ನೀವು ಪೂಜೆಯನ್ನು ನೀವು ಮಾಡಬೇಕಾಗಿರ್ತದೆ. ಯಾವ ರೀತಿ ನಾವು ತೆಗೆದುಕೊಂಡು ಬರಬೇಕು, ಹಾಗೆ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಹಾಗೆ ಪೂರ್ವ ಸಿದ್ಧತೆ ಬಗ್ಗೆ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ನೀವು ಹಿಂದಿನ ದಿವಸನೇ, ಅಂದರೆ ನೀವು ಬುಧವಾರ ಗಣೇಶನ ನೀವು ಬೆಳಿಗ್ಗೆ ನೀವು ತರಬೇಕು. ಅಂದರೆ ನೀವು ಮಂಗಳವಾರ ಸಂಜೆನೇ ಒಂದು ತಟ್ಟೆ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ಒಂದು ಕೆಂಪು ವಸ್ತ್ರ, ಹಾಗೆ ತಾಂಬೂಲ, ಎಲೆ ಅಡಿಕೆ, ದಕ್ಷಿಣೆ, ಹಾಗೆ ಅದು ಬಾಳೆಹಣ್ಣು ಅಷ್ಟನ್ನು ಸಿದ್ಧತೆ ಮಾಡಿಕೊಂಡು ಇಟ್ಟಿರಿ. ಕಳಸದ ಆರತಿ ಸಹ ನೀವು ಬುಧವಾರ ನೀವು ಮನೆಯಲ್ಲೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಸ್ನಾನ ಮಾಡಿಕೊಂಡು ಹೊಸಲು ಪೂಜೆ ಮಾಡಿ ಅದು ದೀಪವನ್ನು ಹಚ್ಚಿರಿ. ತುಳಸಿ ಪೂಜೆ ಮಾಡಿ ಸಹ ಅಲ್ಲಿ ಸಹ ಅದು ದೀಪವನ್ನು ಹಚ್ಚಿರಿ. ಹಾಗೆ ನಿಮ್ಮ ಮನೆ ದೇವರ ಪೂಜೆ, ಕುಲದೇವರ ಪೂಜೆ ಅಲ್ಲಿ ಸಹ ನೀವು ಎರಡು ದೀಪವನ್ನು ಹಚ್ಚಿಕೊಂಡು ಪೂಜೆ ಎಲ್ಲ ಆಗಿದ ನಂತರ ನೀವು ಕಳಸವನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ನಾನು ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೇನೆ ಈ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸನ್ನಿವೇಶದಲ್ಲಿ ಎಲ್ಲ ನಾವು ಕಳಶಕ್ಕೆ ನೀರನ್ನು ಹಾಕಿ, ಅರಿಶಿನ ಕುಂಕುಮವನ್ನು ಹಾಕಿ, ಅಕ್ಷತೆಯನ್ನು ಹಾಕಿ, 3 ವೀಳ್ಯದೆಲೆ ಇಟ್ಟು, ಒಂದು ಲಿಂಬೆಹಣ್ಣು ಇಟ್ಟು ಎರಡು ದೀಪವನ್ನು ಹಚ್ಚಿರುವಂಥದ್ದು ಅದು ಕಳಸವಾಗಿರ್ತದೆ. ಅದನ್ನು ನೀವು ಸಿದ್ಧತೆ ಮಾಡಿಕೊಂಡು ಗಣೇಶನ ನೀವು ತರುವಾಗ, ಅಂದರೆ ಮನೆ ಒಳಗೆ ಬರಮಾಡಿಕೊಳ್ಳುವಾಗ ಆ ಕಳಸವನ್ನು ನೀವು ಬೆಳಗಬೇಕು. ಹಾಗೆಯೇ ಒಂದು ನೀರು ಸಹ ನೀವು ಒಂದು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಅಗರಬತ್ತಿ, ಹಾಗೆಯೇ ಒಂದು ಹೂ ಅಷ್ಟು ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರಿ. ನಂತರದಲ್ಲಿ ನೀವು ಗಣೇಶನನ್ನು ಒಂದು ನೀವು ಖರೀದಿ ಮಾಡಲು ಹೋಗಬೇಕು. ಯಾವ ರೀತಿ ಹೋಗಬೇಕು ಅನ್ನೋದಪ್ಪ ಅಂದರೆ, ನೀವು ಕಾಲಿಗೆ ಚಪ್ಪಲಿಯನ್ನು ಹಾಕಬಾರ್ದು. ನೀವು ಹೆಂಗೆ ಹೋಗ್ತೀರೋ ನೀವು ಹಂಗೆ ಹೋಗ್ಬೋದು. ಆದರೆ ಕಾಲಿಗೆ ಮಾತ್ರ ನೀವು ಚಪ್ಪಲಿಯನ್ನು ಮಾತ್ರ ನೀವು ಹಾಕ್ಕೋಬಾರ್ದು. ನೀವು ಗಣೇಶನ ಎಲ್ಲಿ ಖರೀದಿ ಮಾಡ್ತೀವೋ ಆ ಒಂದು ಯಾವ ಅಂಗಡಿಗೆ ನೀವು ಹೋಗಬೇಕು. ಆ ಅಂಗಡಿಗೆ ನೀವು ಹೋಗ್ಕೊಂಡು ಗಣೇಶನನ್ನು ನೀವು ಯಾವ ರೀತಿ ಗಣೇಶ ನಿಮಗೆ ಇಷ್ಟವಾಗ್ತದೋ ಆ ಗಣೇಶನ ನೀವು ನೋಡಬೇಕು ಚೆನ್ನಾಗಿ. ಯಾಕಂದರೆ ಭಿನ್ನವಾಗಿರುವಂಥ ನಾವು ಗಣೇಶವನ್ನು ನಾವು ತೆಗೆದುಕೋಬಾರ್ದು. ಒಂದು ವೇಳೆ ನಾವು ತೆಗೆದುಕೊಂಡಿದ ನಂತರ ಸಹ ನಾವು ಅದನ್ನು ಹಿಂದಿರುಗಿಸಲು ಆಗಲ್ಲ. ಯಾಕಂದರೆ ಅದು ನಮ್ಮನೆ ಒಂದು ಗಣಪ ಆಗಿರ್ತಾನೆ. ಸೊ ಆ ಕಾರಣಕ್ಕೆ ಮೊದಲು ನಾವು ಸಂಪೂರ್ಣವಾಗಿ ನಾವು ಪರಿಶೀಲನೆ ಮಾಡಿಕೊಂಡು ನಂತರದಲ್ಲಿ ನಾವು ಖರೀದಿ ಮಾಡುವಂಥದ್ದು ತುಂಬಾ ಒಂದು ಸೂಕ್ತವಾಗಿರುವಂಥದ್ದು. ನಂತರ ನೀವು ಗಣೇಶನ ತೆಗೆದುಕೊಂಡ ನಂತರ ನೀವು ಯಾರಿಗೆ ನೀವು ತೆಗೆದುಕೊಂಡಿರ್ತೀರೋ, ಅಂದರೆ ಯಾರು ಗಣೇಶನ ನೀವು ನಿಮಗೆ ಕೊಟ್ಟಿರ್ತಾರೋ ಅವರಿಗೆ ಗಣೇಶನ ಒಂದು ಆ ವಿಗ್ರಹದ ದುಡ್ಡನ್ನು ಕೊಟ್ಟು ನಂತರದಲ್ಲಿ ನಾವು ತಾಂಬೂಲ ಅವರಿಗೆ ಕೊಡಬೇಕು. ಹಾಗೆ ಅವರಿಂದ ನಾವು ಹೇಳಿಸ್ಕೋಬೇಕು, ನಮ್ಮ ಮನೆಗೆ ಒಳ್ಳೆಯದಾಗಲಿ ಅಂತ. ನಂತರ ನೀವು ಅದನ್ನು ಕೊಟ್ಟು ಅಲ್ಲಿ ಗಣೇಶನ ನಾವು ಮುಚ್ಚಬೇಕು. ಒಂದು ಕೆಂಪು ವಸ್ತ್ರವನ್ನು ನಾವು ತೆಗೆದುಕೊಂಡು ಗಣೇಶನನ್ನು ಮುಚ್ಚಿ ನಮ್ಮ ಮನೆಗೆ ನಾವು ಅದನ್ನು ತೆಗೆದುಕೊಂಡು ಬರಬೇಕು. ನಂತರದಲ್ಲಿ ನಿಮ್ಮ ಮನೆಯಲ್ಲಿ ಯಾರು ಇರ್ತಾರೋ ಅವರು ಯಾರು ಗಣೇಶನ ನೀವು ತೆಗೆದುಕೊಂಡು ಬಂದಿರ್ತೀವೋ ಅವರ ಕಾಲಿಗೆ ನೀರನ್ನು ಹಾಕಿ ನಂತರದಲ್ಲಿ ಗಣೇಶನ ಒಂದು ವಸ್ತ್ರವನ್ನು ತೆಗಿಬೇಕು. ಒಂದು ಗಣೇಶನ ದೃಷ್ಟಿ ನೇರವಾಗಿ ಮೊದಲಿಗೆ ನಮ್ಮ ಮನೆ ಮೇಲೇ ಬಿಡಬೇಕು. ಮತ್ತು ಯಾರೂ ಆ ಗಣೇಶನ ನೋಡಬಾರ್ದು. ಆ ಥರ ನಾವು ಗಣೇಶನ ತರಬೇಕು.
ಗಣೇಶ ದೃಷ್ಟಿ ನಮ್ಮ ಮನೆಯ ಮೇಲೇ ಮೊದಲಿಗೆ ಅದು ಬೀಳಬೇಕು. ನಂತರದಲ್ಲಿ ಗಣೇಶನಿಗೆ ಕಳಸದ ಆರತಿಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಗಣೇಶ ನಿಮ್ಮ ಮನೆಗೆ ಬರಮಾಡಿಕೊಂಡು ನಂತರ ಇಲ್ಲಿ ಎಲ್ಲಿ ನೀವು ಪೀಠವನ್ನು ಸಿದ್ಧತೆ ಮಾಡಿಕೊಳ್ತೀವೋ ಬೆಳಿಗ್ಗೆ ನಾವು ಪೀಠವನ್ನು ಸಿದ್ಧತೆ ಮಾಡಿಕೊಂಡು ರಂಗೋಲಿಯನ್ನು ಹಾಕಿ ಒಂದು ಬಾಳೆ ಎಲೆಯನ್ನು ಹಾಕಿ ಅಕ್ಕಿ ಹಾಕಿ ಸಿದ್ಧತೆ ಮಾಡ್ಕೊಂಡಿರಬೇಕು. ಗಣೇಶನ ತಂದಿದ ನಂತರ ಅಲ್ಲಿ ಇಟ್ಟು ಒಂದು ಗ್ಲಾಸ್ ಹಾಲನ್ನು ಇಟ್ಟು ಊದಿನ ಕಡ್ಡಿಯನ್ನು ಬೆಳಗ್ಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಎಲ್ಲ ಒಂದು ಅಡುಗೆ ಆಗಿರ್ಬೋದು, ಅಲಂಕಾರ ಮಾಡೋದಾಗಿರ್ಬೋದು, ಎಲ್ಲರನ್ನು ನಂತರದಲ್ಲಿ ನೀವು ಸಿದ್ಧತೆಯನ್ನು ಮಾಡ್ಕೋಬಹುದು. ಇಷ್ಟು ನೀವು ಗಣೇಶನ ತರಬೇಕಾಗಿರುವಂಥದ್ದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಗೌರಿ ಗಣೇಶ ಹಬ್ಬ ಯಾವಾಗ, ಹಾಗೆಯೇ ಗಣೇಶನನ್ನು ನಾವು ಯಾವ ರೀತಿ ತರಬೇಕು, ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಹಾಗೆ ಪೂರ್ವ ಸಿದ್ಧತೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಪೂಜಾ ವಿಧಾನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. Thank you.